ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವ ಶಾಕಿಂಗ್ ಸುದ್ದಿ, ರಾಜ್ಯದ ಬೆಲೆ ಏರಿಕೆಯನ್ನು ಮುಂದಿಟ್ಟುಕೊಂಡು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ ಪ್ರಧಾನಿ ಮೋದಿ ಅವರು ಹರಿಯಾಣದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಇನ್ನು ಮತ್ತೊಂದೆಡೆಯಲ್ಲಿ ಚಿನ್ನ ಪ್ರಿಯರಿಗೆ ಶಾಕಿಂಗ್ ಸುದ್ದಿ, ಚಿನ್ನ ಕುಸಿತ ನೋಡಿ ನಗಬೇಕೋ ಅಳಬೇಕೋ ದುಃಖ ಪಡಬೇಕೋ ಖುಷಿ ಪಡಬೇಕೋ ಗೊತ್ತಾಗದಂತಾಗಿದೆ. ಏನಿದು ಮಾಹಿತಿ ಎಂಬುದನ್ನ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಒಂದು ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಪ್ರಧಾನಿ ಮೋದಿಯವರು ಹರಿಯಾಣದಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ ಇಂದು ಕರ್ನಾಟಕ ಸರ್ಕಾರ ನಂದಿನಿ ಹಾಲಿನ ಬೆಲೆಯಲ್ಲಿ ನಾಲ್ಕು ರೂಪಾಯಿ ಏರಿಕೆ, ಪ್ರತಿ ವಿದ್ಯುತ್ ಯೂನಿಟ್ ಮೇಲೆ ಮೂವತ್ತಾರು ರೂಪಾಯಿ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಏರಿಕೆ, ಹೀಗೆ ಅಗತ್ಯ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡಿದ್ದು. ಇದೇ ಒಂದು ವಿಚಾರವನ್ನ ಪ್ರಧಾನಿ ಮೋದಿಯವರು ಹರಿಯಾಣದಲ್ಲಿ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಹೌದು, ಒಂದು ಕಡೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ನಾಯಕರು ರಾಜ್ಯದ ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರವೇ ಕಾರಣ ಎಂದು ಹೇಳುತ್ತಿದ್ರೆ, ಮತ್ತೊಂದೆಡೆಯಲ್ಲಿ ಪ್ರಧಾನಿ ಮೋದಿಯವರು ಗ್ಯಾರಂಟಿಗಳ ಹೊಡೆತಕ್ಕೆ ಇಂದು ಬೆಲೆ ಏರಿಕೆ ಮಾಡಲಾಗುತ್ತಿದೆ ಎಂದು ಹರಿಯಾಣದಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ಹೌದು, ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರವು ಬೆಲೆ ಏರಿಕೆ ಮತ್ತು ತೆರಿಗೆ ಹೆಚ್ಚಳ ಮಾಡುವ ಮೂಲಕ ಅಲ್ಲಿನ ಜನರ ಮೇಲೆ ಆರ್ಥಿಕ ಹೊರೆ ಇನ್ನಷ್ಟು ಹೆಚ್ಚಿಸಿದೆ ಎಂದು ಹರಿಯಾಣ ರಾಜ್ಯದಲ್ಲಿ ಪ್ರಧಾನಿ ಮೋದಿಯವರು ಆರೋಪವನ್ನ ಮಾಡಿದ್ದಾರೆ. ಹೌದು, ನಿನ್ನೆ ಹರಿಯಾಣದ ಯಮುನಾ ನಗರದಲ್ಲಿ ಚುನಾವಣಾ ರ್ಯಾಲಿ ಉದ್ದೇಶಿಸಿ ಪ್ರಧಾನಿ ಮೋದಿಯವರು ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ದಕ್ಷಿಣ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಮೂಲಭೂತ ಅವಶ್ಯಕತೆಗಳು ಕೂಡ ಜನರಿಗೆ ಕೈಗೆಟುಕುತ್ತಿಲ್ಲ ಎಂದು ಪ್ರಧಾನಿ ಮೋದಿಯವರು ವಾಗ್ದಾಳಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ವಿದ್ಯುತ್, ಹಾಲು, ಬಸ್ಸು ಹೀಗೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ. ಇದಲ್ಲದೆ ರಾಜ್ಯ ಸರ್ಕಾರ ಅಲ್ಲಿನ ಎಲ್ಲ ವಲಯಗಳಲ್ಲಿ ತೆರಿಗೆಯನ್ನು ಹೆಚ್ಚಿಸಿದೆ. ಇದು ಸಾಮಾನ್ಯ ಜನರ ಸಂಕಟಗಳನ್ನು ಇನ್ನಷ್ಟು ಹೆಚ್ಚಿಸಿದೆ ಎಂದು ಪ್ರಧಾನಿ ಮೋದಿಯವರು ವಾಗ್ದಾಳಿ ಮಾಡಿದ್ದಾರೆ. ಅಂದ ಹಾಗೆ ಸ್ನೇಹಿತರೆ, ಇತ್ತೀಚೆಗೆ ಒಂದು ದಿನದ ಹಿಂದೆ ಕೂಡ ನಡೆದಂತ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿಯವರು ಕರ್ನಾಟಕ ಸರ್ಕಾರ ಜಾತಿ ರಾಜಕಾರಣ ಮಾಡ್ತಿದೆ ಎಂದು ಆರೋಪವನ್ನ ಮಾಡಿದ್ರು. ಕಾಂಗ್ರೆಸ್ಸು ಧರ್ಮದ ಆಧಾರದ ಮೇಲೆ ಸರ್ಕಾರಿ ಟೆಂಡರ್ಗಳಲ್ಲಿ ಮುಸ್ಲಿಂ ಸಮುದಾಯಕ್ಕೆ ನಾಲ್ಕರಷ್ಟು ಮೀಸಲಾತಿ ಕೊಟ್ಟಿದ್ದನ್ನ ಪ್ರಧಾನಿ ಮೋದಿಯವರು ತೀವ್ರವಾಗಿ ಖಂಡಿಸಿ ವಾಗ್ದಾಳಿ ಮಾಡಿದ್ರು. ಕರ್ನಾಟಕ ಸರ್ಕಾರದ ಈ ಕ್ರಮವು ಸಾಂವಿಧಾನಿಕ ತತ್ವಗಳನ್ನ ಉಲ್ಲಂಘಿಸಿದೆ ಎಂದು ವಾಗ್ದಾಳಿ ಮಾಡಿದ್ರು. ಈಗ ಅದೇ ಬೆನ್ನಲ್ಲೇ ಮತ್ತೆ ಹರಿಯಾಣದಲ್ಲಿ ಕರ್ನಾಟಕ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡು ವಾಗ್ದಾಳಿ ಮುಂದುವರಿಸಿದ್ದಾರೆ. ಇನ್ನೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ನೀವು ಕೂಡ ಚಿನ್ನ ಪ್ರಿಯರಾಗಿದ್ರೆ ನಿಮಗೆ ಇದೊಂದು ಶಾಕಿಂಗ್ ಸುದ್ದಿ ಆಗಿದೆ. ಹೌದು, ಕಳೆದ ಒಂದು ವಾರಗಳ ಹಿಂದೆ ಅಷ್ಟೇ ಚಿನ್ನವು ಸತತ ಕುಸಿತಗೊಂಡು ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನವು ಎಂಬತ್ತೊಂಬತ್ತು ಸಾವಿರ ಆಸುಪಾಸು ಬಂದಿತ್ತು. ಇನ್ನೇನು ಚಿನ್ನ ಇದೇ ರೀತಿ ಕುಸಿತಗೊಳ್ಳುತ್ತಾ ಎಪ್ಪತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಬರಬಹುದು ಎಂದು ನಿರೀಕ್ಷೆ ಮಾಡಲಾಗಿತ್ತು.
ಆದರೆ ಏಕಾಏಕಿ ಚಿನ್ನವು ಈಗ ಗಗನಕ್ಕೇರಿ ತೊಂಬತ್ತಾರು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಗೆ ಬಂದು ನಿಂತಿದೆ. ಹೌದು ಗೆಳೆಯರೆ, ಒಂದು ಕಡೆಯಲ್ಲಿ ಆರ್ಥಿಕ ತಜ್ಞರು ಚಿನ್ನ ಹೂಡಿಕೆದಾರರಿಗೆ ಶೀಘ್ರವೇ ಶಾಕ್ ಆಗುತ್ತೆ, ಶೇಕಡ ನಲವತ್ತರಷ್ಟು ಚಿನ್ನ ಕುಸಿದು ಐವತ್ತೈದು ಸಾವಿರಕ್ಕೆ ಬಂದು ನಿಲ್ಲುತ್ತೆ ಎಂದು ಹೇಳುತ್ತಿದ್ರೆ, ಇನ್ನು ಕೆಲವು ಆರ್ಥಿಕ ತಜ್ಞರು ಚಿನ್ನದ ಬೆಲೆಯು ಇದೇ ವರ್ಷದ ಅಂತ್ಯಕ್ಕೆ ಒಂದು ಲಕ್ಷ ಗಡಿ ದಾಟುತ್ತೆ ಎಂದು ಹೇಳುತ್ತಿದ್ದಾರೆ. ಆದರೆ ಇದೀಗ ಚಿನ್ನ ಒಂದು ಲಕ್ಷಕ್ಕೆ ಕೇವಲ ನಾಲ್ಕು ಸಾವಿರ ರೂಪಾಯಿ ಅಂತರದಲ್ಲಿದೆ. ಹೌದು ಗೆಳೆಯರೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆಯು ತೊಂಬತ್ತಾರು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಸುಪಾಸು ಬಂದಿದೆ. ಆದರೆ ಇದೇ ನಡುವೆ ಚಿನ್ನ ಪ್ರಿಯರಿಗೆ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಹೌದು, ಈ ಒಂದು ಸುದ್ದಿ ಕೇಳಿದರೆ ಚಿನ್ನ ಪ್ರಿಯರು ನಗಬೇಕು ಅಳಬೇಕು ಎಂಬುದು ಗೊತ್ತಾಗದಂತಾಗಿದೆ. ಏಕೆಂದ್ರೆ ಸ್ನೇಹಿತರೆ, ಈಗ ಚಿನ್ನವು ಕೇವಲ ಒಂದು ರೂಪಾಯಿ ಕಡಿಮೆ ಆಗಿದೆ. ಹೌದು, ಏಪ್ರಿಲ್ ಹದಿನಾಲ್ಕು ಮತ್ತು ಏಪ್ರಿಲ್ ಹದಿನೈದರ ನಡುವಿನ ಅಂತರವು ಕೇವಲ ಒಂದು ರೂಪಾಯಿ ಎಂದು ಹೇಳಲಾಗುತ್ತಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್, ಇಪ್ಪತ್ತೆರಡು ಕ್ಯಾರೆಟ್ ಹಾಗೂ ಹದಿನೆಂಟು ಕ್ಯಾರೆಟ್ ಎಲ್ಲ ಗುಣಮಟ್ಟದ ಚಿನ್ನವು ಒಂದು ಗ್ರಾಂಗೆ ನಿನ್ನೆಗಿಂತ ಒಂದು ರೂಪಾಯಿ ಕಡಿಮೆ ಆಗಿದೆ. ಮಾಹಿತಿಯ ಪ್ರಕಾರ ಏಪ್ರಿಲ್ ಹದಿನಾಲ್ಕರಂದು ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ಒಂಬತ್ತು ಸಾವಿರದ ಐದುನೂರ ಐವತ್ತೊಂದು ರೂಪಾಯಿ ಇದ್ರೆ ಏಪ್ರಿಲ್ ಹದಿನೈದರಂದು ಒಂಬತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗಿದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವು ಏಪ್ರಿಲ್ ಹದಿನಾಲ್ಕರಂದು ಎಂಟು ಸಾವಿರದ ಏಳುನೂರ ಐವತ್ತೈದು ರೂಪಾಯಿ ಇದ್ರೆ ಏಪ್ರಿಲ್ ಹದಿನೈದರಂದು ಎಂಟು ಸಾವಿರದ ಏಳುನೂರ ಐವತ್ನಾಲ್ಕು ರೂಪಾಯಿ ಆಗಿದೆ. ಅದೇ ರೀತಿ ಹದಿನೆಂಟು ಕ್ಯಾರೆಟ್ ಚಿನ್ನವು ಕೂಡ ಏಪ್ರಿಲ್ ಹದಿನಾಲ್ಕರಂದು ಏಳು ಸಾವಿರದ ಒಂದೂರ ಅರವತ್ನಾಲ್ಕು ರೂಪಾಯಿ ಇದ್ರೆ ಏಪ್ರಿಲ್ ಹದಿನೈದರಂದು ಏಳು ಸಾವಿರದ ಒಂದೂರ ಅರವತ್ಮೂರು ರೂಪಾಯಿ ಆಗಿದೆ. ಈ ಮೂಲಕ ಚಿನ್ನ ಕೇವಲ ಒಂದು ರೂಪಾಯಿ ಮಾತ್ರ ಇಳಿಕೆ ಕಂಡಿದೆ. ಇದು ಹೀಗೇನೆ ಮುಂದುವರೆದು ಒಂದು ರೂಪಾಯಿ ಇಳಿಕೆ ಕಂಡು ಒಂದು ಸಾವಿರ ರೂಪಾಯಿ ಗಗನಕ್ಕೇರಿದ್ರೆ ಶೀಘ್ರವೇ ಚಿನ್ನ ಒಂದು ಲಕ್ಷ ದಾಟುವುದರಲ್ಲಿ ಆಶ್ಚರ್ಯವಿಲ್ಲ. ಸದ್ಯಕ್ಕೆ ಇಷ್ಟೇ ಇತ್ತು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಮುಂದಿನ ಎಲ್ಲ ಮಾಹಿತಿ ಪಡೆಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ಇಷ್ಟವಾಗಿದ್ರೆ ಸೂಪರ್ ನ್ಯೂಸ್ ಎಂದು ಕಮೆಂಟ್ ಮಾಡಿ.